ನಮಸ್ಕಾರ ಕರ್ನಾಟಕ. ಕರ್ನಾಟಕ ರಾಜ್ಯ ಸರ್ಕಾರ ಈ ಗಣೇಶನ ವಿಸರ್ಜನೆ ಏನಿದೆ, ಇದರ ಸಲುವಾಗಿ ಒಂದು ಕಮಿಟಿಯನ್ನು ಫಾರ್ಮ್ ಮಾಡಿ ಒಂದು SOPಯನ್ನು, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸನ್ನು ಈ ಗಣೇಶ ವಿಸರ್ಜನೆಗೆ ಸರ್ಕಾರ ಒಂದು ಕಮಿಟಿಯನ್ನು ರಚನೆ ಮಾಡಿ ಮಾಡಬೇಕಾಗತ್ತೆ. ಒಂದು, ಈ ಗಣೇಶ ಉತ್ಸವವನ್ನು ಅದು ಮಾಡಬೇಕಾದ್ರೆ, ಗಣೇಶ ದಾರಿಲಿ ಹೋಗ್ಬೇಕಾದ್ರೆ ಆಗುವಂಥ ಈ ಕ್ಷುಲ್ಲಕ ಘಟನೆಗಳು, ಕಲ್ಲು ತೂರಾಟ, ಬೇಸಿಕಲಿ ಒಂದು ಧರ್ಮದ ಆಚರಣೆ, ಅದನ್ನು ಇಷ್ಟು ದೊಡ್ಡ ಮಟ್ಟಿಗೆ ವಿಕೃತವಾಗಿ ಗಲಾಟೆಗಳು ಮಾಡೋದು ನೋಡಿದ್ರೆ I think we definitely require Karnataka ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಒಂದು SOPಯನ್ನು ಒಂದು ಕಮಿಟಿ ಫಾರ್ಮ್ ಮಾಡಿ, ಗಣೇಶ ವಿಸರ್ಜನೆಗೆ ಒಂದು ಸ್ಟಡೀಡ್ ಕಮಿಟಿಯನ್ನು ಫಾರ್ಮ್ ಮಾಡಿ, ಆ ಕಮಿಟಿ ಏನೋ this has to come with a SOP, standard operating procedures. ಹಿಂಗೆ ಒಂದು ಗಣೇಶವನ್ನು ಆಚರಣೆ ಮಾಡಲಿಕ್ಕೆ ಮತ್ತು ಅದು ಪರ್ಮಿಷನ್ಸ್ ಆಗಿರ್ಬೋದು, ಎಲ್ಲಿಡ್ಬೋದು, ಹೇಗಿಡ್ಬೋದು, ಯಾವ ರೀತಿ ಪ್ರೊಸೆಷನ್ ಹೋಗ್ಬೋದು, ಯಾವ ದಾರಿಲಿ ಹೋಗ್ಬೋದು, ಸಂಪೂರ್ಣವಾದಂಥ ವಿಚಾರಗಳನ್ನು I think it has to be done. Taking ಹಾಸನದ ವಿಚಾರ ಇಟ್ಕೊಂಡು, ಈಗ ಬೆಲೆ ಏರಿಕೆ ಇದೆ, ಬೆಂಗಳೂರು ಭಾರತದಲ್ಲಿ, ಕರ್ನಾಟಕದಲ್ಲಿ ನಿರುದ್ಯೋಗ ಇದೆ, ಇದೆಲ್ಲ ಬಿಟ್ಟು ಬರೀ ಗಣೇಶನಗಳನ್ನ ಇಟ್ಕೊಂಡು ಒಂದು ಕಡೆ ನೆನ್ನೆ ನೋಡಿ ಆ ಹಾಸನದಲ್ಲಿ ಓಕೆ ಆ ಮೆರವಣಿಗೆ ಮಾಡ್ತಾ ಇದ್ದ ಹುಡುಗರಿಗೆ ಯಾರೋ ಲಾರಿ ಒಂದು ಬಂದು ಹತ್ಸ್ಕೊಂಡು ಹೋಗ್ಬಿಟ್ಟ. Thank god ಅವನು ಮುಸ್ಲಿಂ ಆಗಿರಲಿಲ್ಲ, ಇಲ್ಲಾಂದ್ರೆ ಅಲ್ಲೊಂದು ದೊಡ್ಡ ಮುಸ್ಲಿಂ ಗಲಾಟೆ ಅಂತೂ ಖಂಡಿತ ಆಗ್ತಾ ಇತ್ತು. ಆಮೇಲೆ ಏನಾಗ್ಬಿಟ್ಟಿದೆ ಅಂತಂದ್ರೆ ಈ ಕೆಲವು ಪಕ್ಷಗಳಿಗೆ ಈ ಒಂದು ಧರ್ಮ ಅಂತ ಇಟ್ಕೊಂಡು ಅದನ್ನ ಅವರು ಸಮ್ವೇರ್ I feel ಏನೋ ಜನಗಳನ್ನ ಎಲ್ಲೋ ಒಂದ್ ಕಡೆ ದಿಕ್ಕು ತಪ್ಪಿಸುವಂಥ ಕೆಲಸಗಳಾಗ್ತಾ ಇದೆ. ಹಾಗಾಗಿ ಸಿದ್ದರಾಮಯ್ಯನವ್ರ ಸರ್ಕಾರ ಒಂದು standard operating procedures, even <clears throat> Ganesha procession ಹೆಂಗ್ ಹೋಗ್ಬೇಕು ಅನ್ನೋದು ಕೂಡ ಪೊಲೀಸ್ ಅವ್ರು ನಿರ್ಧಾರ ಮಾಡಬೇಕು. ಅಲ್ಲೇನಾದ್ರು ಗಲಾಟೆ ಆಯ್ತು ಅಂತಂದ್ರೆ ಅಥವಾ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ police will be solely responsible. ಹಂಗಾಗಿ <clears throat> ಆಮೇಲೆ ಯಾವುದೇ ಕಾರಣಕ್ಕೂ ಮೆರವಣಿಗೆ ಯಾವ ರೀತಿ ಹೋಗ್ಬೇಕು ಅಂತ ಗಣೇಶ, ಆಮೇಲೆ ಸಾಧ್ಯವಾದಷ್ಟು ಒಟ್ಟೊಟ್ಟಿಗೆ ಗಣೇಶನಗಳನ್ನ ಆಪರೇಟ್ ಮಾಡುವಂಥದ್ದು. ಆಮೇಲೆ ಗಣೇಶನಗಳನ್ನು ಇಡಬೇಕಾದ್ರೆ ಟೇಕ್ the affidavit, ಅಲ್ಲೇನಾದ್ರೂ ಅಹಿತಕರ ಘಟನೆಗಳಾದ್ರೆ ಇವರು ಕೂಡ ಅಷ್ಟೇ ಜವಾಬ್ದಾರರು. ಯಾಕಂದ್ರೆ ಮೊನ್ನೆ ಮಂಡ್ಯ ವಿಚಾರದಲ್ಲಿ ಆ ಹೆಣ್ಣುಮಗಳು ಕೆಟ್ಟ ಕೆಟ್ಟ ಭಾಷೆಗಳನ್ನ ಬಳಸಿದ್ ನೋಡಿದ್ರೆ ಇವರುಗಳು ಗಣೇಶನ ಆಚರಣೆಗಿಂತ ಸಮ್ವೇರ್ we feel ಗಲಾಟೆಗಳು ಮಾಡೋಕ್ಕೋಸ್ಕರನೇ ಇವರುಗಳು ಈ ಗುಂಪುಗಳಲ್ಲಿ ಸೇರ್ಕೊಳ್ತಾರೆ. ಹಂಗಾಗಿ ಗಣೇಶ ಇಡೋರ ಹತ್ರ ಕೂಡ ಒಂದಷ್ಟು ಜವಾಬ್ದಾರಿಯುತವಂಥ ಅಫಿಡವಿಟ್ಗಳನ್ನ ಪೊಲೀಸರು ಹಾಕೊಳ್ಬೇಕು. ಗಣೇಶ ಹೋಗುವಂಥ ರೂಟನ್ನ ಪೊಲೀಸರು ಡಿಸೈಡ್ ಮಾಡಬೇಕು. ಮತ್ತೆ ಆ ರೂಟು ಕ್ಲಿಯರ್ ಆಗಿರ್ಬೇಕು. ಯಾವುದೇ ಕಾರಣಕ್ಕೂ ಅದು ಮೇನ್ ರೋಡ್ಗೆ, ರಾಷ್ಟ್ರೀಯ ಹೆದ್ದಾರಿಗಳಿಗೆ ಒಂದು ಕಂಡಂಗೆ ಇರಬಾರ್ದು. ಕಾರಣ ಯಾಕೆ ಅಂತಂತಂದ್ರೆ, ಹಾಸನದಲ್ಲಿ ನೋಡಿ, ಮೇನ್ ರೋಡಲ್ಲಿ ಹೋಗಿದ್ದಕ್ಕೆ ತಾನೇ ಅದು ಆಕ್ಸಿಡೆಂಟ್ ಆಗಿದ್ದು. ಇವತ್ತು ಅವರು ಎತ್ತಿರೋರು ತಂದೆ ತಾಯಿಗಳ ಗೋಳುಗಳು ನೋಡಿಬಿಟ್ರೆ ಅವರೆಲ್ಲ ಬೈಯೋದಿದ್ದಾನೆ, ನಮಗೆ ಯಾಕೆ ನಮ್ಮ ಗಣೇಶನಗಳನ್ನಿಟ್ಟು ನಮ್ಮ ಬಡವ್ರ ಮಕ್ಕಳನ್ನ ಯಾಕೆ ಸಾಯಿಸ್ತೀರಾ? ಖಂಡಿತವಾಗಿ ನಾನು ಇದೇ ಪ್ರಶ್ನೆನ ಮೊನ್ನೆನೂ ಸಹ ಹೇಳಿದೆ. ಮದ್ದೂರಿಗೆ ಬಂದು ಭಾಷಣ ಮಾಡಿದಂಥ ಯತ್ನಾಳ್ ಮಕ್ಕಳೇನು ಸತ್ತೋಗಿಲ್ಲ, ಅಥವಾ ಯತ್ನಾಳ್ ಮಕ್ಕಳಿಗೆ ತಿಕ್ಕದ ಮೇಲೆ ಏನೋ ಒದ್ದೆ ಬರ್ರೇನು ಬಂದಿಲ್ಲ, ಅಥವಾ ಯತ್ನಾಳ್ ಮಕ್ಕಳ ಮೇಲೆ ಏನೋ 500 FIRಗಳೇನಾಗಿಲ್ಲ, ಅವನ ಅಶೋಕನ್ ಮಕ್ಕಳ ಮೇಲೂ ಆಗಿಲ್ಲ, ಯಾವುದೇ BJP ನಾಯಕರ ಅಥವಾ ಕುಮಾರಸ್ವಾಮಿ ಅವ್ರ ಮಕ್ಕಳ ಮೇಲೂ ಕೂಡ ಯಾವುದೇ FIRಗಳಾಗಿಲ್ಲ, ಯಾವುದೇ ಹೊಡೆತ ಆಗಿಲ್ಲ. ಅವರೆಲ್ಲ ಸೇಫ್ ಆಗಿದ್ದಾರೆ, ಅವರೆಲ್ಲ ಚೆನ್ನಾಗಿದ್ದಾರೆ. ಇಲ್ಲಿ ಮದ್ದೂರಲ್ಲಿ ಒದೆ ತಿಂದಿದ್ದಾಗಿರ್ಬೋದು, ಗಲಾಟೆಗಳು ಮಾಡಿಸ್ಕೊಂಡಾಗಿರ್ಬೋದು, ಕಲ್ಲು ಹೊಡೆದಂತ 17 ಜನ ಆಗಿರ್ಬೋದು ಕಾಸಿಸ್ಕೊಂಡು, ಅಥವಾ ಅದನ್ನ ಪ್ರೊಟೆಸ್ಟ್ ಮಾಡಿದಂತ 500ಕ್ಕೂ ಹೆಚ್ಚು ಜನರ ಮೇಲೆ ಯಾರ ಮೇಲೆ FIR ಆಗಿದೆ ಅವ್ರುಗಳ ಮೇಲೆ ಆಗಿರ್ಬೋದು, ಅಥವಾ ಜಿಲ್ಲೆ ಜಿಲ್ಲೆಗಳಿಂದ ಗಲಾಟೆ ಮಾಡೋಕ್ಕೆ ಮದ್ದೂರ್ಗೆ ಹೋದಂತ 172 ಜನ ಆಗಿರ್ಬೋದು. ಎಲ್ಲವುದನ್ನು ನೋಡಿದಾಗ ಇದು ರಾಜಕೀಯ ಷಡ್ಯಂತ್ರ ಬಿಟ್ಟರೆ ಭಕ್ತಿ ಭಾವ ಅನ್ನೋದು ಯಾವುದೇ ಕಾರಣಕ್ಕೂ ನಮ್ಗೇನೋ ಅಂತೂ ಕಾಣಿಸ್ತಾ ಇಲ್ಲ ಅಂತ ಹೇಳುತ್ತಾ, the government should come with a standard operating procedures for Ganesha. Ganesha ಉತ್ಸವಕ್ಕೆ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಅನ್ನ ರಾಜ್ಯ ಸರ್ಕಾರ, ಪೊಲೀಸ್ ಇಲಾಖೆ ಮತ್ತೆ ಸಂಬಂಧಪಟ್ಟಂತ ಮುಜರಾಯಿ ಇಲಾಖೆ ಅಂಡ್ ಡೆಫಿನೆಟ್ಲಿ ಒಂದಷ್ಟು ಜನ ಈ ಹಿಂದುತ್ವದ ಬಗ್ಗೆ ಗೊತ್ತಿರುವಂತನ್ನ ಕುಂಡಿಸ್ಕೊಂಡು you make standard operating procedures. ಯಾವುದೇ ಕಾರಣಕ್ಕೂ ಪ್ರೊಸೆಷನ್ಗಳು ಮುಖ್ಯ ರಸ್ತೆಗಳಲ್ಲಾಗಿರ್ಬೋದು ಅಥವಾ ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿಗಳಲ್ಲಿ ಹೋಗಬಾರ್ದು. ಕಾರಣ ಯಾಕೆ ಅಂತಂದ್ರೆ, ಹಾಸನದಲ್ಲಿ ನೋಡಿ, ಒಂದು ಖುಷಿ ಕಾರ್ಯಕ್ರಮ ಹೋಗಿ ಭಕ್ತಿ ಕಾರ್ಯಕ್ರಮ ಎಲ್ಲೋ ನನಗಂತೂ ಗೊತ್ತಿಲ್ಲ. ಯಾಕಂದ್ರೆ ಕುಡ್ಕೊಂಡು, ಡ್ರಗ್ಗಳು ಸೇದ್ಕೊಂಡು, ದಮ್ಗಳು ಹೊಡ್ಕೊಂಡು, ಕೆಟ್ಟ ಕೆಟ್ಟ ಭಾಷೆಗಳನ್ನ ಬೈಕೊಂಡು ಆ ಗಣೇಶ ಉತ್ಸವವನ್ನು ಮಾಡೋ ಸಹ ನಾನು ನೋಡಿದ್ದೀನಿ. ನನಗೆ ಸಾಂಪ್ರದಾಯಿಕವಾಗಿ ಹೇಳ್ಬೇಕು ಅಂತಂದ್ರೆ ಇಂಥ ಹುಚ್ಚುತನ ನಾವು ಯಾರು ಇಷ್ಟಪಡಲ್ಲ. ಭಕ್ತಿ ಭಾವದಿಂದ ಗಣೇಶ ಉತ್ಸವವನ್ನ ಪ್ರೊಸೆಷನ್ ಮಾಡೋದು ನೋಡಿದೀವಿ ಹೊರತು ಈ ರೀತಿ ಸಾವುಗಳಾದ್ರೆ ಭಗವಂತ ಇದನ್ನ ಅನ್ನೋ ಪ್ರಶ್ನೆ ನನಗೂ ಕಾಡ್ತಾ ಇದೆ. ಈಗ ಹಾಸನದಲ್ಲಿ 10 ಜನ ಸತ್ತಿದ್ದಾರೆ ಗಣೇಶನ ಉತ್ಸವಕ್ಕೆ ಮಾಡಕ್ಕೋಗಿ. ನಿಮ್ ಪ್ರಕಾರ ನೀವುಗಳೆಲ್ಲ ದೇವ್ರು ದೇವ್ರು ಅಂತ ಕ್ಲೇಮ್ ಮಾಡ್ತೀವಲ್ಲ ಏನಪ್ಪ, ನಿಮ್ ಪ್ರಕಾರ ದೇವ್ರು ಅಂತ ಕ್ಲೇಮ್ ಮಾಡ್ತಿಲ್ಲ, ಮತ್ತೆ ದೇವ್ರ ಯಾಕೆ ನಿಮ್ಮನ್ನ ಯಾರನ್ನೂ ಕಾಪಾಡ್ಲಿಲ್ಲ ಅಂದ್ರೆ, ನಮ್ಮ ಈ ಆಚರಣೆಗಳಲ್ಲಿ ಏನೋ ಒಂದು ಸೋಂಕೋ ಅಥವಾ ಅದರಲ್ಲಿ ಏನೋ ಒಂದು I think unwanted ನಾವುಗಳೆಲ್ಲ ಮಾಡ್ತಾ ಇದೀವಿ ಅಂತ ನಿಮ್ಗೆ ಯಾರಿಗೂ ಅನ್ನಿಸ್ತಾ ಇಲ್ವಾ? ಈ ಒಂದು ಗಣೇಶೋತ್ಸವನ ರಾಜಕೀಯ ಮಾಡಕ್ಕೋಗಿ 10 ಜನರ ಪ್ರಾಣ ಹೋಯ್ತು ಹಾಸನದಂತ ನಿಮ್ಗೆ ಯಾರು ಅನ್ನಿಸ್ತಾ ಇಲ್ಲ. ಎಲ್ಲೋದ್ರು BJಪಿಯವರು? ಕುಮಾರಸ್ವಾಮಿ ಎಲ್ಲೋದ? ಮದ್ದೂರಲ್ಲಿ ಪ್ರೊಟೆಸ್ಟ್ ಮಾಡಿದ ಕುಮಾರಸ್ವಾಮಿ ಎಲ್ಲೋದ? ಪ್ರತಾಪ್ ಸಿಂಹ ಎಲ್ಲೋದ? ಅವನು ಯತ್ನಾಳ್ ಎಲ್ಲೋದ? ಬರ್ಬೇಕಾಗಿದ್ದು ಹಾಸನಕ್ಕೆ. ಈಗ ಹಾಸನಕ್ಕೆ 10 ಜನ ಕಳ್ಕೊಂಡ್ರ ಫ್ಯಾಮಿಲಿಗಳಿಗೆ ಬಂದ್ ಸಾಂತ್ವನ ಹೇಳ್ರಪ್ಪ, ಹೋಗ್ಲಿ ಎಲ್ಲರೂ ಹೋಗ್ಲಿ, ಯತ್ನಾಳ್ ಬಾರಪ್ಪ ಬಂದ್ ಸಾಂತ್ವನ ಹೇಳ್ಬಪ್ಪ, ಕುಮಾರಸ್ವಾಮಿ ಅವರೇ ಬಂದ್ ಸಾಂತ್ವನ ಹೇಳ್ಬನ್ನಿ, ನಿಮ್ದೇ ಅಲ್ವಾ ಹಾಸನ, ನಿಮ್ದೇ ಅಲ್ವಾ?
ಈಗ ಬಡವರ ಮಕ್ಕಳಿಗೆ ಉಚ್ಚೆ ಬರ್ಸಿ ಒಂದಷ್ಟು ಕಾಸುಗಳನ್ನ ಕೊಟ್ಬಿಟ್ಟು ನೀವು ಅವ್ರ ಗಣೇಶನ ಜೊತೆನಲ್ಲಿ ಈ ರೀತಿ ಹೆಚ್ಚು ಕಮ್ಮಿ ಆದ್ರೆ ಅವ್ರ ಕುಟುಂಬಗಳಿಗೆ ಯಾರಾಗ್ತಾರೆ? 10 ಜನ ಕುಟುಂಬ ಮಕ್ಕಳು ಆ ತಂದೆ ತಾಯಿಗಳು ಆಗ್ತಾರೆ ಆಗ್ತಾರೆ, ಹಾಕಬಾರ್ದು ಶಾಪಗಳೆಲ್ಲ ನಿಮ್ಗೆ ಆಗ್ತಾರೆ. ಗಣೇಶೋತ್ಸವ ಮಾಡಿ ಮನೆ ಮಕ್ಕಳು ಮನೆಗೆ ಬಂದು ಮಕ್ಕಳು ಮಲ್ಕಂತೇವೆ ಅಂತಂದ್ರೆ, ಬೀದಿನಲ್ಲಿ ಗಾಡಿ ಕೆರಡೆ ಹಣ ಆಗಿದೆ ಅಂತಂದ್ರೆ, don't you think ಈ ಒಂದು ಗಣೇಶ ಪ್ರೊಸೆಷನ್ಗೆ ಸರ್ಕಾರ ಒಂದು ನಿಗದಿತವಾದಂತಹ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಮಾಡಬೇಕು ಅಂತ ಸರ್ಕಾರಕ್ಕೆ ಅನಿಸ್ತಾ ಇಲ್ವಾ? I don't think so. ಆ ಕೃಷ್ಣ ಬೈರೇಗೌಡ ಹೋಗ್ಬಿಟ್ಟು ಸ್ಟೇಟ್ಮೆಂಟ್ ಕೊಡ್ತಾನೆ, ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ. ಆ ಕೆಲಸ ಮಾಡಿ ಇವ್ನು ಕೃಷ್ಣ ಬೈರೇಗೌಡನೇ ಬೇಕಾ? Why can't government come with standard operating procedures? ಒಂದು ಪ್ರೊಸೀಜರ್ನ ಲೇ ಡೌನ್ ಯಾಕೆ ಮಾಡಬಾರ್ದು? ಒಂದು ಕಮಿಟಿಯನ್ನು ಫಾರ್ಮ್ ಮಾಡಿ. Why can't Karnataka state Siddaramaiah government ಇದನ್ನು ಯಾಕೆ ಮಾಡಬಾರ್ದು? And it this is a requirement of the time. ಎಲ್ಲ ಎಲ್ಲಂದ್ರೆ ಅಲ್ಲಿ ಗಲಾಟೆಗಳು ಮಾಡಿಸೋದು, ಎಲ್ಲ ಆಮೇಲೆ ಮಸೀದಿಗಳ ಮುಂದೆ ಹೋಗಿ ಅಲ್ಲಿ ಅನ್ಯ ಧರ್ಮದವರನ್ನ ಅವ್ರ ಅನ್ಯ ಧರ್ಮದ ಮಸೀದಿಗಳ ಮುಂದೆ ಆ ರೀತಿ ಆದಾಗ the standard operating procedures ಹೆಚ್ಚಿನ ಜವಾಬ್ದಾರಿಯನ್ನ ಲೋಕಲ್ ಪೊಲೀಸ್ ಅವ್ರ ಮೇಲೆ ಹಾಕ್ಬೇಕು. ಲೋಕಲ್ ಪೊಲೀಸ್ will decide ಎಷ್ಟು ಗಂಟೆಗೆ, ಆಮೇಲೆ ಸಾಧ್ಯವಾದಷ್ಟು 7-8 ಗಂಟೆ ನಂತರ ಪ್ರೊಸೆಷನ್ಗಳನ್ನ ಹೊರಡುವಂತ ಕಾರ್ಯಕ್ರಮ. ಆಮೇಲೆ ಪ್ರೊಸೆಷನ್ಗಳು ಇಂಡಿವಿಜುವಲ್ಗಿಂತ ಒಟ್ಟೊಟ್ಟಿಗೆ ಒಂದೊಂದು ಗಣೇಶನ, ಬಾಂಬೆನಲ್ಲಿ ನೋಡಿ ಗಣೇಶನನ್ನ ಒಟ್ಟೊಟ್ಟಿಗೆ ಬಿಡ್ತಾರೆ, ಒಂದ್ ದಿವಸ ಫಿಕ್ಸ್ ಮಾಡ್ತಾರೆ ವಿಸರ್ಜನೆಗೆ, ಆವತ್ತೇ ಎಲ್ಲ they will close entire roads. ಕರ್ನಾಟಕದಲ್ಲಿ ಆ ಪ್ರಾವಿಷನ್ ಯಾಕಿಲ್ಲ? ಒಂದು ದಿನ ಗಣೇಶ ಐಕ್ಯಕ್ಕೆ ಒಂದು ದಿವಸ, ಗಣೇಶ ವಿಸರ್ಜನೆಗೆ ಡೇಟ್ ಅನ್ನ ಫಿಕ್ಸ್ ಮಾಡಿ ಒಂದೇ ದಿವಸ. ಮೀನ್ ಮೇನ್ ರೋಡ್ ಬೇಕಾ, ಕ್ಲೋಸ್ ಆಲ್ the ಮೀನ್. ಅವತ್ತು ಮೂರನೇ ದಿವಸ ಬಿಡ್ಬೇಕಾ, ಮೂರನೇ ದಿವಸನೇ ಎಲ್ಲರೂ ಗಣೇಶನನ್ನ ಬಿಡಬೇಕು. ಐದನೇ ದಿವಸ ಬಿಡ್ಬೇಕಾ, ಐದನೇ ದಿವಸನೇ ಬಿಡಬೇಕು. ಏಳನೇ ದಿವಸ ಬಿಡ್ಬೇಕಾ? ಆಮೇಲೆ 5ಕ್ಕಿಂತ ಹೆಚ್ಚು ದಿನಗಳನ್ನ ರೋಡ್ಗಳನ್ನ ಬ್ಲಾಕ್ ಮಾಡಿ ಇಡುವಂತ ಕೆಲಸಕ್ಕೆ ಸರ್ಕಾರ ಪರ್ಮಿಷನ್ ಕೊಡಬಾರ್ದು ಈ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಅಲ್ಲಿ. ಆಮೇಲೆ ಪಟಾಕಿಗಳನ್ನ, ಪಟಾಕಿ ಯಾವ ದೇವ್ರು ಇಷ್ಟಪಡ್ತಾನೆ? ಪೊಲ್ಯೂಷನ್ ಯಾವ ದೇವ್ರು ಇಷ್ಟಪಡ್ತಾನೆ? ಸೌಂಡ್ ಅನ್ನು ಯಾವ ದೇವ್ರು ಇಷ್ಟಪಡ್ತಾನೆ? ಶಾಂತಿಯ ದೇವ್ರನ್ನೋದು ಶಾಂತಿಯ ಸಂಕೇತ, ದೇವ್ರನ್ನೋದು ಪ್ರಾರ್ಥನೆಯ ಸಂಕೇತ, ದೇವ್ರನ್ನೋದು ಒಂದು ಶಕ್ತಿಯ ಸಂಕೇತ. ಯಾವ ದೇವ್ರು ಪಟಾಕಿನ ಇಷ್ಟಪಡ್ತಾನೆ? ಪಟಾಕಿಗಳು ನೋಡೋಕೆ ಹೊಡಿಲಿಕ್ಕೆ ನೀವು ಅಲೋ ಹೆಂಗ್ ಮಾಡ್ತೀರಾ? ಕುಡ್ಕೊಂಬಂದು ಡ್ಯಾನ್ಸ್ ಆಡ್ ಕುಡ್ಕೊಂಬಂದು ಆ ಗಣೇಶ ವಿಸರ್ಜನೆಗಳಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಪೊಲೀಸರು ಹೆಂಗ್ ನೀವು ಅಲೋ ಮಾಡ್ತೀರಾ? ಗಾಂಜಾಗಳು ಹೊಡ್ಕೊಂಬಂದು ಪಾರ್ಟಿಸಿಪೇಟ್ ಮಾಡೋಕ್ಕೆ ಹೆಂಗ್ ಅಲೋ ಮಾಡ್ತೀರಾ ನೀವು? ಆಮೇಲೆ ಅಲ್ಲಿಂದ ಆದಂಥ ಘಟನೆಗಳು, ಗಲಾಟೆಗಳಾಗಿರ್ಬೋದು, ಕಲ್ಲು ಎಸೆದ್, ಯಾವನೋ ಕಲ್ಲು ಎಸೆದಾಗಿರ್ಬೋದು, you decide, police should decide ಯಾವ ರೋಡಲ್ಲಿ ಗಣೇಶ ಏನು ಪ್ರೊಸೆಷನ್ ಹೋಗ್ಬೇಕು ಅಂತ ನೀವು ಡಿಸೈಡ್ ಮಾಡಿ, ದಿನಾಂಕ ನೀವು ಫಿಕ್ಸ್ ಮಾಡಿ, ಸರ್ಕಾರ ಫಿಕ್ಸ್ ಮಾಡಬೇಕು. ಒಂದು ದಿವಸ ಗಣೇಶನ ವಿಸರ್ಜನೆಗೆ ದಾರಿ ಯಾವುದು ಅಂತ, ಗಣೇಶನ ರೂಟ್ ಯಾವುದು, ಆಮೇಲೆ ಯಾವ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ನ ಇವ್ರು ಫಾಲೋ ಮಾಡಬೇಕು. If anybody ಎಣ್ಣೆ ಹೊಡೆದು ಗಣೇಶನ ಪ್ರೊಸೆಷನ್ ಅರೆಸ್ಟ್ ಮಾಡಿ ಅವರನ್ನ, ಸರ್ಕಾರ ಲೇ ಡೌನ್ ಮಾಡಬೇಕು. ಎಣ್ಣೆ ಹೊಡೆದು, ಗಾಂಜಾ ಹೊಡೆದು, ದಮ್ ಹೊಡೆದು ಗಲಾಟೆ ಮಾಡೋರನ್ನ ಏನಾದ್ರು ಕಂಡು ಬಂದಲ್ಲಿ you should arrest. ಈಗ ಹಾಸನದಲ್ಲಿ 10 ಜನ ಮಕ್ಕಳು ಸತ್ತೋಗಿದ್ದಾರೆ, 10 ಜನ 6 ಜನ ಸತ್ತೋಗಿದ್ದಾರೆ. ಈಗಲೂ ಸರ್ಕಾರ ಎಚ್ಚೆತ್ಕೊಳ್ಳುವಂತ ಪ್ರಮೇಯಕ್ಕೆ ಹೋಗಿಲ್ವಾ? Anyhow, this is what we are asking for. ದೇವರನ್ನೋ ಹೆಸರಲ್ಲಿ, ಮೆರವಣಿಗೆ ಅನ್ನೋ ಹೆಸರಲ್ಲಿ, ಗಣೇಶ ಅನ್ನೋ ಹೆಸರಲ್ಲಿ ಇಷ್ಟು ಪಾಪಕರ್ಮಗಳು ಕರ್ನಾಟಕದಾದ್ಯಂತ ಆಗ್ತಾ ಇದೆಯಲ್ಲ, ಏನೇನು ಹೇಳ್ತಾ ಇದೆ? ಬರೀ ಅಶೋಕ ಯತ್ನಾಳ್ ಅಂತವ್ರು ಎಲೆಕ್ಷನ್ ಗೆದ್ದು ಅವರುಗಳು MLA ಆಗಿ ಮತ್ತೆ ನಮ್ಮ ಟ್ಯಾಕ್ಸ್ಗಳನ್ನ ಲೂಟಿ ಮಾಡೋ ಕೆಲಸಕ್ಕೆ ಇದು ದಾರಿ ಆಗ್ತದೆ ಹೊರತು ಈ ಗಣೇಶ ಅನ್ನೋದು ಭಕ್ತಿ ಭಾವದ ಸಂಕೇತ ಆಗ್ತಾ ಇಲ್ಲ. ಆಮೇಲೆ ಇದರಿಂದ ಶಾಂತಿ ಕದರ್ತಾ ಇದೆ, ದ್ವೇಷ ಹೆಚ್ಚಾಗ್ತಾ ಇದೆ, ಸಾವುಗಳು ಹೆಚ್ಚಾಗ್ತಾ ಇದೆ. ಹಾಸನದಲ್ಲಿ 10 ಜನ ಸಾವುಗಳು ಯಾರ ಕಾರಣ ಇದಕ್ಕೆ? Why not a study committee for this? ಸರ್ಕಾರ ಯಾಕೆ ಸ್ಟಡಿ ಕಮಿಟಿನ ಫಾರ್ಮ್ ಮಾಡಬಾರ್ದು? ಯಾಕೆ SOP ಒಂದು ನಿರ್ಣಯ ಮಾಡಬಾರ್ದು? ಯಾಕೆ ನಿಮ್ಮ ಮಂತ್ರಿಗಳಿಗೆ, MLAಗಳಿಗೆ ತಲೆ ಇಲ್ವಾ? ಅಂತ ತಲೆ ಇರೋರ್ಗೆ ಎಲ್ಲಿ ನೀವು ಎಲ್ಲ ಅವನು ಯಾವನ ಕಂತ್ರಿ ಪಪ್ಪಿ ದೊಡ್ಡಣ್ಣನ ಅಳಿನಂತವ್ರಿಗೆ ಟಿಕೆಟ್ಗಳನ್ನ ಕೊಡೋದು. ಅವನು ಯಾರು ಕಾರವಾರ MLA arrest ಆಗಿದ್ದಾನೆ ಈಗ, ಅಂಥವ್ರಿಗೆ ಕಾಂಗ್ರೆಸ್ ಅವರು ಟಿಕೆಟ್ ಕೊಡೋದು. ನೀವೇ ಅಂತ ವ್ಯಕ್ತಿಗಳನ್ನ, ಬುದ್ಧಿವಂತರನ್ನ ಪಾರ್ಟಿನಲ್ಲಿ ಟಿಕೆಟ್ ಎಲ್ಲಿ ಕೊಡ್ತೀರಾ ನೀವು? ನಿಮ್ಗೆ ಅಂಥವ್ರು ಯಾಕೆ ಬೇಕಾಗಿದೆ? ನಿಮ್ಗೂ ಕೂಡ ಅದೇ ಗಲಾಟೆ ಮಾಡೋಂಥವ್ರಿಗೆ ತಡ್ಕೊಳಕ್ಕಾಗಲ್ಲ ನಿಮ್ಗೆ. ಆಯ್ತು, ಇವತ್ತು we are demanding an SOP. Karnataka ರಾಜ್ಯ ಸರ್ಕಾರ ಬರೋ ವರ್ಷ ಅಂತ ಕಾಯ್ದಕ್ಕೆ ಹೋಗ್ಬಿಡಿ. ಗಣೇಶ ವಿಸರ್ಜನೆಗೆ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ನ ಲೇ ಡೌನ್ ಮಾಡಕ್ಕೆ, ಮತ್ತೆ ಅಲ್ಲಿ ಯಾವ ರೀತಿ ಪಾರ್ಟಿಸಿಪೇಟ್ ಮಾಡಬೇಕು, ಯಾವ ದಾರಿಲಿ ಹೋಗ್ಬೇಕು, ಎಷ್ಟು ಗಂಟೆಗೆ ಹೋಗ್ಬೇಕು ಗಣೇಶ, ಆಮೇಲೆ ಹೆಚ್ಚು ಒಂದೇ ದಿವಸ ಆ ಏರಿಯಾದಲ್ಲಿರುವಂತ ಹೆಚ್ಚಿನ ಗಣೇಶನಗಳನ್ನು ಒಂದೇ ದಿವಸ ಪ್ರೊಸೆಷನ್ಗೆ ಬಿಡುವಂತ ಕೆಲಸ ಆಗ್ಬೇಕು, ಹೆಚ್ಚಿನ ಪೊಲೀಸ್ ಬಂದೋಬಸ್ತನ್ನ ಮಾಡಬೇಕು, ಕುಡ್ಕೊಂಡು ತಿನ್ಕೊಂಡು ಪಟಾಕಿಗಳು ಹೊಡೆಯೋದನ್ನ ನಿಷೇಧ ಮಾಡಬೇಕು, ಭಕ್ತಿ ಭಾವದಿಂದ ಗಣೇಶನನ್ನ ವಿಸರ್ಜನೆ ಮಾಡಕ್ಕೆ ಲೇ ಡೌನ್ ಮಾಡಬೇಕು. ಇದು ಹುಚ್ಚುತನದ ಪ್ರದರ್ಶನ ಅಂತೂ ಅಲ್ಲ ಗಣೇಶ ಅನ್ನೋದು. ಬೇರೆ ಯಾವುದೋ ಮಸೀದಿಗಳ ಮುಂದೆ, ಚರ್ಚ್ಗಳ ಮುಂದೆ ಹೋಗಿ ಪಟಾಕಿಗಳನ್ನ ಹೊಡೆಯೋದು ನಿಷೇಧ ಮಾಡಬೇಕು. ವೈ ನಮ್ಮ ಆಚರಣೆ ಓಕೆ, ಬಟ್ ಬೇರೆ ಬೇರೆ ಧರ್ಮದವರ ಧಾರ್ಮಿಕ ಸಂಕೇತದ ಮುಂದೆ ಹೋಗಿ ಪಟಾಕಿಗಳನ್ನ ಹೊಡೆಯೋದು, ಅವ್ರ ಕಲ್ಲುಗಳನ್ನ ಹೊಡೆಯೋದು, ಅದಕ್ಕೊಂದು ಪ್ರೊಟೆಸ್ಟ್, ಅದಕ್ಕೆ ಕುಮಾರಸ್ವಾಮಿ ಬೀದಿಗೆ ಬರೋದು, ಅದಕ್ಕೆ ಅಶೋಕನ್ ಬೀದಿಗೆ ಬರೋದು, ಅದಕ್ಕೆ ಯತ್ನಾಳ್ ಬೀದಿಗೆ ಬರೋದು. ಇಲ್ಲಿ ಬೀದಿಗೆ ಬರ್ಬೇಕಾಗಿರೋದು ಬೆಲೆ ಏರಿಕೆಗೆ, ನಿರುದ್ಯೋಗಕ್ಕೆ ಆಗ್ತಾ ಇರುವಂತ ಅನ್ಯಾಯಗಳಿಗೆ ಯಾವನೂ ಬರಲ್ಲ. ಇದಕ್ ಬರೋ ಬೀದಿಗೆ ಬರೋ, ಯತ್ನಾಳ್ ಬೀದಿಗೆ ಬರೋ, ಇದಕ್ಕೆ ಧರ್ಮಸ್ಥಳ ವಿಚಾರಕ್ಕೆ ನಾನ್ ಬರಲ್ಲ, ಕುಮಾರಸ್ವಾಮಿ ಬನ್ನಿ, ಇಲ್ಲ ನಾವು ಸಪೋರ್ಟ್ಗೆ ಹೋಗ್ತೀವಿ. ಈ ರೀತಿ ಮಾನಸಿಕ ಸ್ಥಿತಿ ಇರುವಂತ ರಾಜಕಾರಣಿಗಳು ಈ ರೀತಿ ಶಾಂತಿ ಕದಡದ ಒಂದು ದೇವರನ್ನ ಇಟ್ಕೊಂಡು ಶಾಂತಿ ಕದಡುವಂತ ಕೆಲಸ ಮಾಡಿದ್ರೆ, ಇನ್ನೊಂದ್ ಕಡೆ ಇವ್ರುಗಳು ಅದಕ್ಕೆ ಪ್ರೊಟೆಸ್ಟ್ಗಳನ್ನ ಮಾಡಿ ದಿಕ್ತಪ್ಪಿಸುವಂತ ಕೆಲಸಗಳನ್ನ ಮಾಡ್ತಾರೆ. ಸೊ ಸರ್ಕಾರ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಅನ್ನ ಮಾಡಬೇಕು. ಹಾಸನದಲ್ಲಿ ಇವತ್ತು ಸತ್ತೋಗಿರೋರ್ಗೆ ಸದ್ಯ ದೇವ್ರ ದಯೆಗೆ ಅವನು ಸಾಬ್ರು ಅಲ್ಲ, ಇವರು ಕ್ರಿಶ್ಚಿಯನ್ಸು ಅಲ್ಲ. ಅಕಸ್ಮಾತ್ ಅವನೇನು ಆಗ್ಬಿಟ್ಟಿದ್ರೆ ಡ್ರೈವರು, ಇನ್ನು ಅದಕ್ಕೂ ಇನ್ನು ಮೋಸ್ಟ್ಲಿ 6 ವರ್ಷಕ್ಕ ಮೋಸ್ಟ್ಲಿ ಹಾಸನದಲ್ಲಿ ಮಲ್ಕೊಂಡ್ಬಿಡ್ತಾ ಇದ್ದ ಅನ್ಸುತ್ತೆ. JDS ಪ್ರಾಬಲ್ಯದ ಕ್ಷೇತ್ರಗಳನ್ನ BJP ತನ್ನ ಪ್ರಾಬಲ್ಯಕ್ಕೆ ತಗೊಳ್ತಾ ಇದೆ. ಕುಮಾರಸ್ವಾಮಿಗೆ JDSಗೆ ಇದು ಅರ್ಥ ಆಗ್ತಾ ಇಲ್ಲ. ಓಕೆ, ಇವರುಗಳು ಉದ್ಧಾರ ಏನು ಮಾಡಲ್ಲ. ಯಾಕೆಂದ್ರೆ ಇವ್ರ ಉದ್ದೇಶನೇ ಧರ್ಮದ ಹೆಸರಲ್ಲಿ BJPಯವರು.
ಅಧಿಕಾರ ಹಿಡ್ಕೊಂಡು ಲೂಟಿ ಮಾಡುವಂತ ಕೆಲಸ. ಇವರು ಉದ್ಧಾರ ಮಾಡಿದ ಏನೂ ಇಲ್ಲ. ಅಲ್ಲಿ ಕೇಂದ್ರ ಸರ್ಕಾರದಲ್ಲಿ 80 ಏನೋ 200 ಲಕ್ಷ ಕೋಟಿ ಸಾಲ ಮಾಡಿಟ್ಟಿದ್ದಾರೆ. ಇಲ್ಲಿ ಬೊಮ್ಮಾಯಿ ಸರ್ಕಾರನ ಆಡಳಿತ ಇರ್ಬೇಕಾದ್ರೆ ಇಲ್ಲೂ ಕೂಡ 7.5 7 ಲಕ್ಷ ಸಾಲಗಳನ್ನ ಮಾಡಿಟ್ಟಿದ್ದಾರೆ. ಸಾಲ ಮಾಡೋ ಅಂಥದ್ದು ಈ ಒಂದು ಬಿಜೆಪಿಯ ಶೋಕಿಯ ಆಡಳಿತ. ಇದನ್ನ ನಾವೆಲ್ಲ ಸಹಿಸ್ಕೊಳ್ಬೇಕಾಗಿದೆ ಧರ್ಮದ ಹೆಸರಲ್ಲಿ. ಆಮೇಲೆ ಇವತ್ತು ಕಳ್ಕೊಂಡವ್ರ ಮನೆಗೆ ಅಶೋಕ ಹೋದ್ನ. ಹಾಸನದಲ್ಲಿ ಇವತ್ತು 10 ಜನ ಇವ್ರೇನೋ ಮನೆ ಮಕ್ಕಳು ಸತ್ತೋಗಿದಾರಲ್ಲ, ಯತ್ನಾಳ್ ಭೇಟಿ ಕೊಟ್ಟನ ಕೊಡಲ್ಲ ಅವನು. ಅಲ್ಲೇನಾದ್ರೂ ಯಾರಿಗಾದ್ರೂ ಪಟಾಕಿಗಳಿಟ್ಟು ಲಾಠಿ ಚಾರ್ಜ್ ಆಗಿದ್ರೆ ಹೋಗಿರೋರು. ದ್ವೇಷ ಭಾಷಣ ಮಾಡಿ ತಮ್ಮ ವಿಷದ ಮಾತುಗಳನ್ನ ಕಕ್ಲಿಕ್ಕೆ ಇವತ್ತು 10 ಜನ 6 ಜನ ಹಾಸನದಲ್ಲಿ ಸುತ್ತೋಗಿರಲ್ಲ. ಕುಮಾರಸ್ವಾಮಿ ಯಾಕೆ ಹೋಗಿಲ್ಲ ಸ್ವಾಮಿ? ಹೋಗಿ ಅವ್ರಿಗೆ ಹೋಗಿ ನಿಮ್ಮ ಹತ್ರ ಕೋಟ್ಯಾಂತರ ರೂಪಾಯಿ ಡಿಕ್ಲರೇಷನ್ ಕೊಟ್ಟಿದಾರಲ್ಲ, ಹೋಗಿ ಒಂದಷ್ಟು ಕಾಸುಗಳು ಗೀಸುಗಳು ಕೊಡೋದಲ್ಲ ಕುಮಾರಸ್ವಾಮಿ ಅವರೇ. ಯತ್ನಾಳ್ ಅವರೇ, ನೀವು ಅಷ್ಟೇ 5 ಲಕ್ಷ ಮದುವೆ ಮಾಡ್ಕೊಂಡು ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಈಗ ಅಲ್ವೋ ಕೊಡಿ ಸ್ವಾಮಿ. ಇಲ್ಲಿ ನಮ್ಮ ಹಾಸನದಲ್ಲಿ ಹಿಂದೂ ಮಕ್ಕಳೇ ಅಲ್ವಾ ಸತ್ತೋಗಿರೋದು, ಒಂದ್ 5-5 ಲಕ್ಷನ 10-10 ಲಕ್ಷನ ಕಾಂಪನ್ಸೇಷನ್ ಕೊಡ್ರಿ. ಮೈಕಲ್ ಇಟ್ಕೊಂಡು ಏನೋ ಸಮಾಜದಲ್ಲಿ ದ್ವೇಷವನ್ನ ಭಾಷಣ ಮಾಡಿ ಧರ್ಮದ ಕಡೆ ತಂದಿಟ್ಟು ಆ ಗಣೇಶ ಅನ್ನೋ ಒಂದು ಸಾಂಪ್ರದಾಯಿಕ ಆಚರಣೆಯನ್ನ ರಾಜಕೀಯ ತೆವಲಿಗೆ ಕನ್ವರ್ಟ್ ಮಾಡಿರುವಂತ ಈ ಒಂದು ಬಿಜೆಪಿ ಅವರಿಗೆ ನಾವು ಏನ್ ಹೇಳ್ಬೇಕಾಗತ್ತೆ? ಈ ಗಣೇಶ ಅನ್ನೋದು ಉತ್ಸವ ಅನ್ನೋದನ್ನ ಗಲಾಟೆಗಳು ಮಾಡೋಕ್ಕೋಸ್ಕರ, ಇನ್ನ ಬೇರೆ ಧರ್ಮಗಳವ್ರನ್ನ ಹುಚ್ಚೆ ಬಿಡ್ಸೋಕೋಸ್ಕರ ಈ ಹುಡುಗರುಗಳ ಮೇಲೆ FIR ಹಾಕ್ಸಿ 500 FIR ಆಗಿದೆಯಲ್ಲ ಮಂಡ್ಯದಲ್ಲಿ. ಕುಮಾರಸ್ವಾಮಿ ನೀವು ಲಾಯರ್ ಕೊಡ್ತೀರಾ, ಯತ್ನಾಳ್ ನೀನ್ ಲಾಯರ್ ಕೊಡ್ತೀಯಾ, ಅಶೋಕ ನೀನ್ ಲಾಯರ್ ಕೊಡ್ತೀಯಾ? ಎಣಗ್ಬೇಕಾರದ ಅವ್ರ ಹುಡುಗರು ಅವ್ರ ಮನೆಯವ್ರು ಎಣಗ್ತಾರೆ. ಲಾಯರ್ಗಳು ಫೀಸ್ ಕಟ್ಕೊಂಡು ಕೋರ್ಟ್ಗಳು ಅಲ್ಕೊಂಡು ಇವತ್ತು 10 ಜನ ಸತ್ತೋಗಿದಾರಲ್ಲ, ಅವ್ರ ಕುಟುಂಬಕ್ಕೆ ನೋವಾಗುತ್ತೆ. ಯಾವ ಹಿಂದೂ ಧರ್ಮ ಹೇಳ, ಪ್ರತಾಪ್ ಸಿಂಹ ಹೋಗಿದ್ಯೇನಪ್ಪ ಹಾಸನಕ್ಕೆ, ಅಶೋಕ ಹಾಸನಕ್ಕೆ ಹೋಗಿದ್ದೆ, ಹೋಗ್ರೋ ಡಿಕ್ಲರೇಷನ್ ಕೊಟ್ಟಿದ್ರಲ್ಲ, ಒಂದ್ 5-5 ಲಕ್ಷ ಕಾಸಾದ್ರೂ ಕೊಡಿ ಹೋಗ್ಬಿಟ್ಟು, ಅವ್ರು ಹಿಂದೂ ಮಕ್ಳಲ್ವಾ ಅಂತ ಹೇಳುತ್ತಾ ಈ ಡೆಫಿನೆಟ್ಲಿ ಕರ್ನಾಟಕ ರಾಜ್ಯದಲ್ಲಿ ಗಣೇಶ ವಿಸರ್ಜನೆಗೆ ಸಿದ್ದರಾಮಯ್ಯನವ್ರು ನಾನು ಕೇಳೋದೇನು ಅಂತಂದ್ರೆ, definitely we require a standard operating procedures. ಅದಕ್ಕೆ ಒಂದು ಕಮಿಟಿಯನ್ನ ಫಾರ್ಮ್ ಮಾಡಿ ಒಂದು ಡಿಸಿಷನ್ನ ಮಾಡಬೇಕು. ಯಾವುದೇ ಕಾರಣಕ್ಕೂ ಗಣೇಶ ಆಚರಣೆ ಪಟಾಕಿಗಳಿಂದ, ಕ್ರಿಮಿನಲ್ಗಳಿಂದ, ಎಣ್ಣೆ ಹೊಡೆದು ಕೂಗಾಡೋರಿಂದ, ಗಲಾಟೆಗಳು ಮಾಡೋರಿಂದ ಮುಕ್ತವಾಗಬೇಕು. ಗಣೇಶ ಅನ್ನೋದು ಪುಡಾರಿಗಳ ಆಚರಣೆಗೆ ಮಾಡಿದಂತ ವಿಧಾನ ಅಂತೂ ಖಂಡಿತ ಅಲ್ಲ. ನಾವು ಕೂಡ ಹಿಂದೂಗಳೇ, ನಮ್ಮ ವಿರೋಧ ಇದೆ. ಆಮೇಲೆ ಗಣೇಶ ವಿಸರ್ಜನೆ ಅನ್ನೋದು ಕರ್ನಾಟಕದಲ್ಲಿ ಮೆನೋ ಪ್ರೊಸೆಷನ್ಗೆ ಹೋಗ್ಬೇಕಾದ್ರೆ ಮಸೀದಿಗಳ ಮುಂದೆ ಪಟಾಕಿಗಳು ಹೊಡೆಯೋದು, ಮತ್ತೆ ಇವ್ರುಗಳು ಚರ್ಚ್ಗಳ ಮುಂದೆ ಪಟಾಕಿಗಳು ಹೊಡೆಯೋದು, ಅನ್ಯ ಕೋಮಿನವರಿಗೆ ಈ ಒಂದು ಗಣೇಶನ ಆಚರಣೆಯನ್ನ ಅನ್ಯ ಕೋಮಿನವರ ಅನ್ಯ ಧರ್ಮದವರನ್ನ ಬೈಯಕ್ಕೆ, ಹೀಯಾಳಿಸಕ್ಕೆ, ಗಲಾಟೆ ಮಾಡಕ್ಕೆ ಈ ಒಂದು ಪ್ರಚೋದನಕಾರಿ ಕಾರ್ಯಕ್ರಮಗಳಿಗೆ ರಾಜಕೀಯ ಪಕ್ಷಗಳು ಬಳಸ್ತಾ ಇದೆ. ಈ ಗಣೇಶ ಪ್ರೊಸೆಷನ್ ಎಲ್ಲೋ ಒಂದು ಕಡೆ ದಿಕ್ಕು ತಪ್ಪಿಸುವಂತ ಒಂದು ಆಚರಣೆಯಾಗಿ ಇವರೆಲ್ಲ ಬಳಸ್ಕೊಂತ ಇದ್ದಾರೆ. ನಿಮ್ಗೆ ನಾಚಿಕೆ ಆಗ್ಬೇಕು. ಹಾಸನದಲ್ಲಿ ಇವತ್ತು 10 ಜನ ಸತ್ತಿದ್ರಲ್ಲ, ನಿಜವಾಗ್ಲೂ ಅದು ಗಣೇಶನ ಶಾಪ. ಈ ಗಣೇಶನ ಶಾಪಕ್ಕೆ ನೀವೆಲ್ಲ ಲೇ ಆ ಬಡವ್ರ ಮಕ್ಳು, ಇವತ್ತು ಕೂಡ ಅಲ್ಲಿ ಸತ್ತೋರು ಬಡವ್ರ ಮಕ್ಕಳು, ಮದ್ದೂರಲ್ಲಿ ಒದೆ ತಿಂದೋರು ಬಡವ್ರ ಮಕ್ಕಳು, ಜೈಲ್ಗೆ ಹೋಗೋರು ಬಡವ್ರ ಮಕ್ಕಳು. ಅವ್ನ್ ಪುನೀತ್ ಕೆರಳಿ ಆಗಿರ್ಬೋದು, ಅವ್ನ್ ಮಹೇಶ್ ಹೆಗಡೆ, ಎಲ್ಲರೂ ಬಡವ್ರ ಮಕ್ಕಳೇ ಹೋಗೋದು. ಯಾವ ಯಾವ ರಾಜಕಾರಣಿ ಮಕ್ಕಳು ಕೂಡ ಅಲ್ಲಿ ಗಲಾಟೆಗಳು ಮಾಡಿ FIRಗಳು ಹಾಕ್ಸ್ಕೊಂಡು ಜೈಲ್ಗೆ ಹೋಗಲ್ಲ. ಅವರೆಲ್ಲ ಆರಾಮಾಗಿ ಕೋಟ್ಯಾಂತರ ರೂಪಾಯಿ ಅವ್ರ ಅಪ್ಪಂದು ಸಂಪಾದನೆ ಮಾಡಿರ್ತಾರೆ, ಅವ್ರ ಅಮ್ಮಂದು ಸಂಪಾದನೆ ಮಾಡಿರ್ತಾರೆ. ಇಲ್ಲಿ ಬಡವ್ರ ಮಕ್ಕಳನ್ನ ಬಲಿ ಕೊಟ್ಟು, ಬಡವ್ರ ಮಕ್ಕಳನ್ನ ಪ್ರೊಸೆಷನಲ್ಲಿ ಬಳಸಿ, ಬಡವ್ರ ಮಕ್ಕಳನ್ನ ಗಣೇಶ ಅನ್ನೋ ಆಚರಣೆಯಲ್ಲಿ ಅವ್ರಿಗೆ ನಾವು ಹುಚ್ಚೆಬ್ಬರಿಸಿ, ಅವ್ರಿಗೆ ದ್ವೇಷ ತುಂಬಿ, ಅವ್ರಿಗೆ ಗಲಾಟೆಗಳು ಮಾಡಿಸಿ, ಈ ಕೆಲಸ ಮಾಡಿ ಅಲ್ಲಿ ಏನಾದ್ರು ಅನಾಹುತಗಳಾಯ್ತು ಅಂತಂದ್ರೆ ಈ ವಿರೋಧ ಪಕ್ಷದ ನಾಯಕನಾದಂತ ಅಶೋಕ ಹೇಳ್ತಾನೆ, ನೀವು ಪೊಲೀಸ್ ಹಾಕ್ಬೇಕಾಗಿತ್ತು, ಪ್ರೊಟೆಸ್ಟ್ ಮಾಡಕ್ ಹೋಗ್ತಿರಲ್ವೇನ್ರೋ, ನಾಚಿಕೆ ಆಗಲ್ವಾ? ಒಂದು ಧರ್ಮವನ್ನ ಇಟ್ಕೊಂಡು ಹುಡುಗರುಗಳಿಗೆಲ್ಲ ಹುಚ್ಚೆಬ್ಬರಿಸಿ, ಗಲಾಟೆಗಳು ಮಾಡಿಸಿ, ಅವ್ರ ಕೈಯಲ್ಲಿ ಬೈಸಿ ಗಣೇಶ ಅನ್ನೋದನ್ನ ನಾಚಿಕೆಗೇಡಿನ ರಾಜಕಾರಣಿಗಳೇ ನಿಮ್ಮ ಹುಚ್ಚಾಟಕ್ಕೆ, ನಿಮ್ಮ ಹುಚ್ಚುತನಕ್ಕೆ ಬಳಸ್ಕೊಂತ ಇದ್ರಲ್ಲ, ನಾಚಿಕೆ ಗೀಚಿಕೆ ಏನೂ ಇಲ್ವಾ? ಸರ್ಕಾರ ಇದಕ್ಕೆ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ನ ಈ ಒಂದು ಕಮಿಟಿನ ರಚನೆ ಮಾಡಿ ಮಾಡಬೇಕಾಗತ್ತೆ. ಬಾಂಬೆ ರೀತಿನಲ್ಲಿ, ಮುಂಬೈ ರೀತಿನಲ್ಲಿ ಒಂದೇ ದಿವಸ ಗಣೇಶನಗಳನ್ನ ಬಿಡಬೇಕು. ಮತ್ತು ಪ್ರೊಸೆಷನ್ ಯಾವ ದಾರಿನಲ್ಲಿ ಹೋಗುತ್ತೆ ಪೊಲೀಸ್ ಡಿಸೈಡ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಯಾರ್ಯಾರು ಬೈಯೋದು, ಕುಡಿಯೋಂಥವ್ರು, ಡ್ರಗ್ಗಳು ಹೊಡ್ಕೊಂಬಂದು ಡ್ಯಾನ್ಸ್ ಮಾಡೋರು, ಸಿಗರೇಟ್ ಹೊಡಿಯೋರು, ಸ್ನಾನ ಮಾಡಿದಿರ ಗಲೀಜ್ ಗಲೀಜ್ ಬಟ್ಟೆಗಳು ಹಾಕೊಂಡು ಅಶುದ್ಧವಾಗಿ ಬರೋಂಥದ್ದು ಇವ್ರನ್ನೆಲ್ಲಾನು ನಿಷೇಧ ಮಾಡಬೇಕು. ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ನ ಮಾಡಬೇಕು. ಯಾವುದೇ ಕಾರಣಕ್ಕೂ ಬೇರೆ ಧರ್ಮದ, ಬೇರೆ ಬೇರೆ ಅನ್ಯ ದೇವಸ್ಥಾನಗಳ, ಅನ್ಯ ಧರ್ಮದ ದೇವಸ್ಥಾನಗಳು, ಚರ್ಚ್ಗಳು, ಮಸೀದಿಗಳ ಮುಂದೆ ಪಟಾಕಿಗಳು ನೋಡಿ ಪಟಾಕಿಯನ್ನೇ ನಿಷೇಧ ಮಾಡಬೇಕು. ಯಾವ ದೇವರು ಯಾವ ಗಣೇಶನನ್ನು ಪಟಾಕಿಯನ್ನು ಇಷ್ಟಪಡಲ್ಲ. ಶಾಂತಿಯನ್ನ ಮಂತ್ರ ಪಠಣೆಯಲ್ಲಿ, ಓಕೆ ಮಂತ್ರ ಪಠಣೆಯಲ್ಲಿ ಭಕ್ತಿ ಭಾವದಿಂದ ಗಣೇಶನ ಉತ್ಸವವನ್ನ ಮೆರೆಯುವಂತ ಕೆಲಸ ಆಗಬೇಕು. ಅದನ್ನ ವಿಸರ್ಜನೆ ಮಾಡುವಂತ ಕೆಲಸ ಆಗಬೇಕು. ಅಲ್ಲಿ ವಿಸರ್ಜನೆ ಮಾಡ್ಲಿಕ್ಕೂ ಅಷ್ಟೇ ಯಾವುದೇ ಕಾರಣಕ್ಕೂ POP ಗಣೇಶನಗಳ ಬಳಸಬಾರ್ದು. ಗಣೇಶನಗಳನ್ನ ವಿಸರ್ಜನೆ ಮಾಡ್ಬೇಕಾದ್ರೆ ನೀರಲ್ಲಿ ಆ ಗಣೇಶನ ಮೇಲೆ ತಿಕ್ಕಿ ಡ್ಯಾನ್ಸ್ ಮಾಡೋದು, ಆ ಗಣೇಶನ ಮೂರ್ತಿಗಳನ್ನ ಒಡೆದಾಕೋದು ಅಥವಾ ಬಿಡಬೇಕಾದ್ರೆ, ಯಾಕಂದ್ರೆ POPಗಳು ಮುಳುಗಲ್ಲ, POP ಗಣೇಶನ ಮುಳುಗಲ್ಲ, ಮಣ್ಣಿನ ಗಣೇಶನ ಮುಗೀತದೆ. ಅಲ್ಲಿ ವಿಸರ್ಜನೆಗೂ ಅಷ್ಟೇನೆ ಸರ್ಕಾರ ಒಂದು I think under National Green Tribunal ಏನು ಆರ್ಡರ್ಸ್ ಮಾಡಿದೆ ಅದೇ ರೀತಿಯಲ್ಲಿ ಗಣೇಶನ ಮೂರ್ತಿಗಳನ್ನ ವಿಸರ್ಜನೆ ಮಾಡಲಿಕ್ಕೆ ವ್ಯವಸ್ಥೆಗಳನ್ನ ಮಾಡಬೇಕು. ಯಾವುದೇ ಕಾರಣಕ್ಕೂ ಶಾಂತಿಯ ಭಂಗ ಆಗಬಾರ್ದು. ಆಮೇಲೆ ಎಲ್ಲ ಒಂದು ತಾಲೂಕಿನಲ್ಲೋ ಅಥವಾ ಹಳ್ಳಿನಲ್ಲೋ ಗಣೇಶ ವಿಸರ್ಜನೆ ಆಗ್ಬೇಕಾದ್ರೆ ಒಂದು ಡೇಟನ್ನ ಪೊಲೀಸವರೇ ಫಿಕ್ಸ್ ಮಾಡಬೇಕು. ಆ ಹೋಗುವಂತ ದಾರಿನ ಪೊಲೀಸವರೇ ಏನೋ ಅದಕ್ಕೆ ಡಿಸೈಡ್ ಮಾಡಬೇಕು. ಆ ದಾರಿನಲ್ಲಿ ಯಾವುದೇ ಕಾರಣಕ್ಕೂ ಪಟಾಕಿಗಳಿಡೋದು, ಗಾಂಜಾ ಹೊಡಿಯೋದು, ಎಣ್ಣೆ ಹೊಡಿಯೋದು, ದಮ್ ಹೊಡ್ಕೊಂಬಂದು ಗಣೇಶ ವಿಸರ್ಜನೆ ಇದನ್ನೆಲ್ಲದನ್ನು ನಿಷೇಧಿಸಬೇಕು. ಈ ಧರ್ಮ ಅನ್ನೋದು ಯಾರಪ್ಪನ ಮನೆ, ಅಶೋಕನ ಮನೆ ಆಸ್ತಿ ಅಲ್ಲ, ಯತ್ನಾಳ್ ಮನೆ ಆಸ್ತಿ ಅಲ್ಲ, ಕುಮಾರಸ್ವಾಮಿ ಮನೆ ಆಸ್ತಿ ಅಲ್ಲ.
ಧರ್ಮ ಅನ್ನೋದು ಒಂದು ನಂಬಿಕೆ, ಒಂದು ಆಚರಣೆ, ಅದಕ್ಕೆ ನಾವೆಲ್ಲ ಬದ್ಧವಾಗಿದ್ದೀವಿ. ನಮ್ಮ ದೇವರುಗಳ ಮೇಲೆ ನಮಗೆ ಭಕ್ತಿ ಇದೆ. ಈ ಬೇವರ್ಸಿಗಳು ಅದನ್ನು ತಗೊಂಡೋಗಿ ಬೀದಿಗಳಲ್ಲಿ ಈ ರೀತಿ ಗಲಾಟೆಗಳನ್ನ ಮಾಡಿಸಿ ನಿನ್ನೆ ಆದಂತ ಸಾವುಗಳಿಗೆ ಇದು ಶಾಪದ ಸಂಕೇತ ಅಂತ ಹೇಳುತ್ತಾ ನಾನು ಈ ಲೈವ್ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thanks a lot. ಕೇಳಿಸ್ತಾ ಇಲ್ವಾ ಸರ್? ಕ್ಲಿಯರ್ ಆಗಿ you talk is very okay. ಇಲ್ಲ, ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ. Thank you, thank you, thank you. Siddaramaiah ಸರ್ಕಾರ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ನ ಗಣೇಶ ವಿಸರ್ಜನೆಗೆ ಮಾಡಲೇಬೇಕು. ಪೊಲೀಸ್ ಅವ್ರ ಮೇಲೆ ಹೆಚ್ಚಿನ ಜವಾಬ್ದಾರಿ ಹಾಕಬೇಕು. ಪೊಲೀಸರು ಡಿಸೈಡ್ ಮಾಡಬೇಕು ಎಷ್ಟು ದಿನ ಗಣೇಶ ಇಡಬೇಕು ಅಂತ. ಆಮೇಲೆ ವಿಸರ್ಜನೆ ಡೇಟನ್ನು ಸಹ ಬಾಂಬೆನಲ್ಲಿದೆ. ಬಾಂಬೆನಲ್ಲಿ ಇದಕ್ಕಿಂತ ದೊಡ್ಡ ದೊಡ್ಡ ಗಣಪತಿಗಳನ್ನ ಇಡ್ತಾರೆ. ಅಲ್ಲಿ ಯಾವುದೇ ಗಲಾಟೆ ಆಗಲ್ಲ, ಅಲ್ಲಿ ಯಾವುದೇ ಈ ಥರ ಘಟನೆ, ಅಲ್ಲಿ ಯಾವುದು ಕಲ್ಲು ತೂರಾಟ ಆಗಲ್ಲ, ಅಲ್ಲಿ ಯಾವುದು ಲಾಠಿ ಚಾರ್ಜ್ ಆಗಲ್ಲ, ಅಲ್ಲಿ ಯಾರ ಮೇಲೂ ಲಾರಿ ಹತ್ಸಿ ಯಾರು ಸಾಯಲ್ಲ. ಕರ್ನಾಟಕದಲ್ಲಿ ಯಾಕಾಗ್ತಾ ಇದೆ? ಆ ಪ್ರಶ್ನೆಯನ್ನ ಸರ್ಕಾರದ ಮುಂದೆ ಇಡುತ್ತಾ, ಸರ್ಕಾರದ ಫೇಲ್ಯೂರ್ ಇದು, ಪೊಲೀಸರ ಫೇಲ್ಯೂರ್ ಇದು. ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಅನ್ನ ಸರ್ಕಾರ ಮಾಡಬೇಕಾಗಿತ್ತು, ಇದುವರೆಗೂ ಮಾಡದಿರೋದು ನಿಮ್ಮ ತಪ್ಪು. ಇನ್ನು ಮುಂದೆ ಯಾರು ಮಾಡಿ ಅಂತ ಹೇಳುತ್ತಾ ಈ ಲೈವ್ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು. Thanks a lot.